ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Tanu Madhu vlogs. Tanu Madhu vlogs ಅಂತ ಹೆಸರಿಟ್ಟಾದಮೇಲೆ ವ್ಲಾಗ್ಸ್ ಅಪ್ಲೋಡ್ ಮಾಡ್ಬೇಕು ತಾನೆ, ಅದಕ್ಕೆ ಅದಕ್ಕೋಸ್ಕರನೇ ಈ ವಿಡಿಯೋ. ಊರಿಗೆ ಬಂದಿರೋದ್ರಿಂದ ನಮ್ಮ ಅತ್ತೆ ಮಾವ ಊರು ತುರುವೇಕೆರೆನೇ, ಅದಕ್ಕೋಸ್ಕರ ಒಂದ್ಸಲಿ ವಿಸಿಟ್ ಕೊಟ್ಟು ಹೋಗೋಣ ಅಂತ ಬಂದ್ವಿ. ತುರುವೇಕೆರೆಗೆ ಬಂದಾದಮೇಲೆ ತುರುವೇಕೆರೆ ಗಣಪತಿ ನೋಡ್ದಲೇ ಹೋಗೋಕ್ಕಾಗತ್ತಾ? ನೋಡೋಣ ಅಂತ ಹೋದರೆ ಅಲ್ಲಿ ಬಾಗಿಲೇ ಹಾಕಿತ್ತು. ಸೊ ಬಾಗಿಲು ಹಾಕಿರೋ ದೇವಸ್ಥಾನನೇ ನೋಡಿಕೊಂಡು ಬಂದು ನೆಕ್ಸ್ಟು ನಮ್ಮ ಮನೆ ದೇವರಾದಂಥ ಬನಶಂಕರಮ್ಮನ ದೇವಸ್ಥಾನನ ಕಟ್ತಾ ಇದ್ದೀವಿ. ಅದನ್ನು ಒಂದ್ಸಲಿ ನೋಡಿ ಆ ದೇವ್ರಿಗೆ ಪೂಜೆ ಮಾಡಿ ನಾವು ನೆಕ್ಸ್ಟ್ ಹೋಗಿದ್ದೆ ತುರುವೇಕೆರೆ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ಮಧ್ಯದಲ್ಲಿ ದೇವಸ್ಥಾನ, ಸುತ್ತ ಗ್ರೀನರಿ, ಹಾಗೆ ಹಿಂದೆಗಡೆ ತುರುವೇಕೆರೆ ಕೆರೆ ನೀರು ಇರುತ್ತೆ. ಹಾಗೆ ಇದು ಪೀಸ್ಫುಲ್ಲಾಗಿದೆ, ಏನು ಗಲಾಟೆ ಇಲ್ಲ, ಏನೂ ಇಲ್ಲ. ಸೊ ಅಲ್ಲಿ ಹೋಗಿ ಪೀಸ್ಫುಲ್ಲಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವ್ರ ದರ್ಶನ ಮಾಡಿ ನಾವು next return back to home ಅಂತ ಮನೆ ಕಡೆ ಹೊರಟ್ವಿ. ಲೇಟಾಗಿದ್ದ ಕಾರಣ ಅಡುಗೆ ಮಾಡೋ ಮನಸ್ಸು ಇರಲಿಲ್ಲ. ಸೊ ಅಲ್ಲೇ ತಿಪಟೂರು ಕೌಸ್ತುಭದಲ್ಲಿ ನಮ್ಮ ಸಂಜೆ ಉಪವಾರ ಉಪಹಾರವನ್ನು ಮುಗಿಸಿ ನನ್ನ ಮಗನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಚೆನ್ನಾಗಿ ಆಟ ಆಡಿ ಮನೆಗೆ ವಾಪಸ್ ಬಂದ್ವಿ.